ಸೊ ವೀಕ್ಷಕರೇ, welcome back to another video. ಸದ್ಯ ಈಗೊಂದು ವಿಚಾರ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಅದೇನಪ್ಪ ಅಂತಂದರೆ, ಈಗ shreyanka patil ಅವರು ಡಬ್ಲ್ಯೂ ಪಿ ಎಲ್ ಮ್ಯಾಚಿಂದ ಹೊರಗೆ ಉಳಿದಿದ್ದಾರೆ. ಆದರೆ ಇಲ್ಲಿ ಟೀಮ್ ಇಂಡಿಯಾದ ಬೌಲರ್ ಜೊತೆ ಇಲ್ಲಿ shreyanka patil ಅವರು ಡೇಟಿಂಗ್ನಲ್ಲಿ ಇದ್ದಾರೆ ಅನ್ನೋ ಸುದ್ದಿ ಈಗ ಹರಿದಾಡ್ತಿದೆ. ಇದು ಎಷ್ಟರ ಮಟ್ಟಿಗೆ ನಿಜ ಅಥವಾ ಸುಳ್ಳ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ವಿಡಿಯೋದಲ್ಲಿ ನೋಡೋಣ. ಇನ್ನು ಮೊನ್ನೆ ಶುಕ್ರವಾರವಷ್ಟೇ ಇಲ್ಲಿ R C B Mumbai Indians ಪಂದ್ಯ ಇಲ್ಲಿ ತವರಲ್ಲಿ ಮೊದಲನೇ ಪಂದ್ಯ ಆಡಿದ rcb ರೋಚಕ ಸೋಲನ್ನ ಕಾಣ್ತು. ಇನ್ನಿಲ್ಲಿ ಈ ಪಂದ್ಯನ ನೋಡೋಕ್ಕೆ ಅಭಿಮಾನಿಗಳೆಲ್ಲರೂ ಕೂಡ ಕಿಕ್ಕಿರಿದಿದ್ರು. ಏನಕ್ಕೆ ಅಂತಂದರೆ ತಮ್ಮ ನೆಚ್ಚಿನ ಆಟಗಾರ್ತಿಯರನ್ನು ನೋಡಲು ಮತ್ತು ಅವರನ್ನು ಪ್ರೋತ್ಸಾಹಿಸಲು. rcb ಮತ್ತು ಮುಂಬೈ ಇಂಡಿಯನ್ಸ್ ನಡುವೆ ಪಂದ್ಯ ಕೂಡ ನಡೆಯಿತು ಶುಕ್ರವಾರ. ರೋಚಕ ಸೋಲು ಕೂಡ ಕಾಣ್ತು. ಆದರೆ ಇಲ್ಲಿ rcb ಆಟಗಾರ್ತಿ shreyanka patil ಅವರು ಗಾಯ ಆಗಿದೆ ಅನ್ನೋ ಸಮಸ್ಯೆಯಿಂದ ಪಂದ್ಯದಿಂದ ಹೊರಗುಳಿದಿದ್ರು. ಆದರೆ ಅವರಿನ್ನೂ ಚೇತರಿಸಿಕೊಳ್ತಿದ್ದಾರೆ ಅಂತ ಕೂಡ ಹೇಳಿದರು. ಆದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇಲ್ಲಿ shreyanka patil ಅವರು ಕಾಣಿಸ್ಕೊಂಡ್ರು. ಆದರೆ ಅವರು ಮೈದಾನದಲ್ಲಿ ಕಾಣಿಸ್ತಿಲ್ಲ. ಇನ್ನಿಲ್ಲಿ rcbಗೆ ಸಪೋರ್ಟ್ ಮಾಡೋಕ್ಕೋಸ್ಕರ ಇಲ್ಲಿ ಪ್ರೇಕ್ಷಕರ ಜಾಗದಲ್ಲಿ ಕುತ್ಕೊಂಡು ಅವರು ಮ್ಯಾಚ್ನ ನೋಡ್ತಿದ್ರು. ಇನ್ನಿಲ್ಲಿ shreyanka patil ಜೊತೆಯಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ವೇಗದ ಬೌಲರ್ ಮಯಾಂಕ್ ಯಾದವ್ ಅವರು ಕೂಡ ಕಾಣಿಸ್ಕೊಂಡ್ರು. ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಚಾರ ಸಿಕ್ಕಾಪಟ್ಟೆ ಸದ್ದು ಕೂಡ ಮಾಡ್ತಿದೆ. ಇಬ್ಬರ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವ್ಯಾಪಕಕ್ಕೆ ಗುರಿ ಮಾಡ್ತಿದ್ದಾರೆ. ಇನ್ನಿಲ್ಲಿ ಇವರಿಬ್ಬರು ಡೇಟಿಂಗ್ ಮಾಡ್ತಿದ್ದಾರೆ ಅನ್ನೋ ಗಾಸಿಪ್ ಕೂಡ ಈಗ ಹಬ್ಬಿಸ್ತಿದ್ದಾರೆ. ಇನ್ನಿಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಫೋಟೋಗಳಿಗೆ ಬಗೆ ಬಗೆಯ ಕಮೆಂಟ್ ಕೂಡ ಬರ್ತಿದೆ. ಇದು ಕ್ರಿಕೆಟ್ ಭವಿಷ್ಯದ ಪವರ್ ಜೋಡಿ ಎಂದು ಕೂಡ ಕೆಲವರು ಅಭಿಪ್ರಾಯಪಟ್ಟರೆ, ಇಬ್ಬರು ಡೇಟಿಂಗ್ ಮಾಡುತ್ತಿದ್ದಾರೆ, ಅದಕ್ಕಾಗಿಯೇ ಮಯಾಂಕ್ ಯಾದವ್ ಬೆಂಗಳೂರಿಗೆ ಬಂದಿದ್ದಾರೆ ಅನ್ನೋ ಸುಳ್ಳು ಸುದ್ದಿ ಕೂಡ ಹರಿದಾಡಿಸ್ತಿದ್ದಾರೆ. shreyanka patil ಅವರು ಮತ್ತಿಲ್ಲಿ ಮಯಾಂಕ್ ಅವರು ಇಲ್ಲಿ ಇಬ್ರು ಕೂಡ ಡೇಟಿಂಗ್ ಮಾಡ್ತಾರೆ ಅನ್ನೋ ಸುದ್ದಿನೇ ಸುಳ್ಳು. ಇಬ್ರು ಕೂಡ ಇಲ್ಲಿ ಗಾಯದ ಸಮಸ್ಯೆಯಲ್ಲಿ ಬಳಲುತ್ತಿರೋ ಕಾರಣ, ಇನ್ನಿಲ್ಲಿ ಮ್ಯಾಚು ಬೆಂಗಳೂರಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೇ ನಡೀತಿರೋ ಕಾರಣ ಇಲ್ಲಿ shreyanka patil ಅವರು ಕೂಡ ಬಂದಿದ್ರು ಮತ್ತೆ ಮಯಾಂಕ್ ಯಾದವ್ ಅವರು ಕೂಡ ಬಂದಿದ್ರು. ಆದರೆ ಇವರಿಬ್ಬರು ನಡುವೆ ಯಾವುದೇ ಒಂದು ಡೇಟಿಂಗ್ ಏನೂ ನಡೀತಲ್ಲ. ಗಾಯದ ಸಮಸ್ಯೆ ಇದೆ, ಬಟ್ ಮ್ಯಾಚ್ ಇಲ್ಲಿ rcb ತಂಡದ ಇದ್ದ ಕಾರಣ ಇಲ್ಲಿ ಇಬ್ರು ಕೂಡ ಮ್ಯಾಚ್ ನೋಡೋಕೆ ಬಂದಿದ್ರು ಅಷ್ಟೇ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.